ಸಮಸ್ತ ಕನ್ನಡಿಗರಿಗೂ ಸ್ವಾಗತ. ಇವತ್ತು ಇನ್ನೊಂದು ಬ್ರೇಕ್ಫಾಸ್ಟ್ ರೆಸಿಪಿ, ಬೇಳೆನ ಹಾಕಿ ಪೂರಿ ಹೇಗೆ ಮಾಡೋದಂತ ನೋಡೋಣ. ಇದು ಗರಿ ಗರಿಯಾಗಿ ಬಿಸಿನೇ ಸರ್ವ್ ಮಾಡಿದಾಗ ತಿನ್ಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ಇದಕ್ಕೆ ಕಾಲು ಕಪ್ ಆಗುವಷ್ಟು ತೊಗರಿ ಬೇಳೆನ ಒಂದು 15 ನಿಮಿಷ ನೀರು ಹಾಕಿ ನೆನೆಸ್ಕೊಳ್ಬೇಕು. ನಂತರ ನೆನೆಸಿದ ಬೇಳೆನ ಪ್ರೆಷರ್ ಕುಕ್ಕರ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ ಒಂದು 2 ವಿಷಲ್ ಬರೋ ತನಕ ಬೇಯಿಸ್ಕೊಳ್ಬೇಕು. ತುಂಬಾ ನೀರು ಹಾಕಬಾರ್ದು ಬೇಯಿಸುವಾಗ. ಇದೀಗ ಪ್ರೆಷರ್ ಕುಕ್ ಮಾಡ್ಕೊಂಡಿದ್ದೇನೆ. ಇದಕ್ಕೇನೆ ಒಂದು ಅರ್ಧ ಚಮಚ ಉಪ್ಪು, ಅರ್ಧ ಚಮಚ ಖಾರದ ಪುಡಿ, ಕಾಲು ಚಮಚ ಅರಿಶಿನ ಪುಡಿ ಮತ್ತೆ ಚಿಟಿಕೆ ಆಗುವಷ್ಟು ಇಂಗು, ಇವುಗಳನ್ನ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಪುನಃ ಪೇಸ್ಟ್ ಮಾಡ್ಕೊಳ್ಳುವಾಗ ಮತ್ತೆ ನೀರು ಹಾಕುವ ಅವಶ್ಯಕತೆ ಇಲ್ಲ. ಈ ಪೇಸ್ಟನ್ನ ಒಂದು ಪಾತ್ರೆಗೆ ಹಾಕೊಂಡು ಇದಕ್ಕೆ 2 ಕಪ್ ಆಗುವಷ್ಟು ಗೋಧಿ ಹಿಟ್ಟು, 2 ದೊಡ್ಡ ಚಮಚ ಆಗುವಷ್ಟು ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು, 1 ದೊಡ್ಡ ಚಮಚ ಆಗುವಷ್ಟು ಕ್ರಷ್ ಮಾಡಿದ ಕಸೂರಿ ಮೇಥಿ ಹುಡಿ ಮಾಡಿರುವಂಥದ್ದು, ಹಾಗೇನೆ ಅರ್ಧ ಚಮಚ ಓಮ ಮತ್ತು ಅರ್ಧ ಚಮಚ ಜೀರಿಗೆ ಕೂಡ ಹಾಕೊಳ್ತಾ ಇದ್ದೇನೆ. ಇದನ್ನ ಈಗ ಚೆನ್ನಾಗಿ ನಾವು ಕಲ್ಸ್ಕೊಳ್ಬೇಕು. ಇದನ್ನ ಚೆನ್ನಾಗಿ ಕಲ್ಸ್ಕೊಂಡು ನೀರಿನ ಅವಶ್ಯಕತೆ ಬೀಳ್ಲಿಕ್ಕಿಲ್ಲ. ಒಂದ್ ವೇಳೆ ನೀರು ಕಡಿಮೆ ಅಂತ ಅನ್ಸಿದ್ರೆ ನಂತರ ಹಾಕೊಂಡು ನಾವು ಕಲ್ಸ್ಕೊಳ್ಬೋದು. ನಾವು ಬೇಳೆ ಬೇಯಿಸುವಾಗ ನೀರು ಹಾಕಿರೋದ್ರಿಂದ ಆ ನೀರಿನ ಅಂಶನೇ ಸಾಕಾಗ್ತದೆ. ಇದನ್ನ ಚೆನ್ನಾಗಿ ನಾದ್ಕೊಂಡು ಪೂರಿಗೆ ನಾವು ಹೇಗೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ತೇವೆ ಹಾಗೇನೆ ರೆಡಿ ಮಾಡ್ಕೊಳ್ಬೇಕು. ಇದಕ್ಕೆ ನಾನು ತೊಗರಿಬೇಳೆ ಮಾತ್ರ ಹಾಕಿದ್ದೇನೆ. ನೀವು ಬೇಕಿದ್ರೆ ಕಡಲೆಬೇಳೆ, ತೊಗರಿಬೇಳೆ, ಹೆಸರುಬೇಳೆ ಈ 3 ಬೇಳೆಗಳನ್ನ ಸಮ ಪ್ರಮಾಣದಲ್ಲಿ ತಗೊಂಡು ಹಾಕೊಳ್ಬೋದು. ಕೊನೆಯಲ್ಲಿ ಸ್ವಲ್ಪ 1 ಚಮಚ ಎಣ್ಣೆ ಹಾಕಿ ಪುನಃ ನಾದ್ಕೊಂಡಿದ್ದೇನೆ. ಇದನ್ನ ಒಂದು 15 ನಿಮಿಷ ಹೀಗೇನೆ ಮುಚ್ಚಿ ಪಕ್ಕಕ್ಕೆ ತೆಗೆದಿಡೋಣ. 15 ನಿಮಿಷ ಆದ ಮೇಲೆ ಮತ್ತೆ 1 ನಿಮಿಷ ಅದನ್ನ ಚೆನ್ನಾಗಿ ನಾದ್ಕೊಳ್ಬೇಕು. ನಾದ್ಕೊಂಡು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ನಾವು ಪೂರಿ ಲಟ್ಟಿಸ್ಕೊಳ್ಬೋದು. ಈ ಬೇಳೆ ಪೂರಿ ಏನಂದ್ರೆ ಸ್ವಲ್ಪ ಬಿಸಿ ಬಿಸಿ ಇರುವಾಗನೇ ಸರ್ವ್ ಮಾಡಬೇಕು. ಇನ್ಫ್ಯಾಕ್ಟ್ ಪೂರಿ ಯಾವುದೇ ಮಾಡಿದ್ರು ಬಿಸಿ ಇರುವಾಗ ಮಾತ್ರ ಚೆನ್ನಾಗಿರ್ತದೆ ತಿನ್ಲಿಕ್ಕೆ, ಗರಿ ಗರಿಯಾಗಿ. ಅದರಲ್ಲಿಯೂ ಬೇಳೆ ಪೂರಿ ಬಿಸಿ ಇರುವಾಗ ತಿನ್ಲಿಕ್ಕೆ ಜಾಸ್ತಿ ರುಚಿ. ನಾನು ಚಪಾತಿ ಮಣೆಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಇದನ್ನ ಪೂರಿ ತರ ಈಗ ಲಟ್ಟಿಸ್ಕೊಳ್ತೇನೆ. ಎಣ್ಣೆನ ಆಗ್ಲೇ ನಾನು ಕಾಯ್ಲಿಕ್ಕೆ ಇಟ್ಟಿದ್ದೇನೆ ಬಾಣಲೆಯಲ್ಲಿ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಈ ಪೂರಿ ಲಟ್ಟಿಸಿರೋ ಪೂರಿನ ಹಾಕಬೇಕು. ಮತ್ತೆ ಮಧ್ಯಮ ಉರಿಯಲ್ಲಿ ಕರಿಬೇಕು, ಇಲ್ಲದೇ ಇದ್ರೆ ಸೀದ ಹೋಗುವ ಚಾನ್ಸಸ್ ಇರ್ತದೆ. ಮತ್ತೆ ಬೇಳೆ ಪೂರಿ ಸ್ವಲ್ಪ ಬೇರೆ ಪೂರಿಗಳಕ್ಕಿಂತ ಜಾಸ್ತಿ ಬೇಗ ಮೇಲ್ಗಡೆ ಕಪ್ಪಾಗ್ತದೆ ಬೇಳೆ ಹಾಕಿರೋದ್ರಿಂದ. ಸೊ ಮಧ್ಯಮ ಉರಿಯಲ್ಲೇನೆ ಅದನ್ನ ಕಾಸ್ಕೊಳ್ಬೇಕಾಗ್ತದೆ. ನೋಡಿ, ಗರಿ ಗರಿಯಾಗಿ ಹೀಗೆ ಉಬ್ಬಿ ಚೆನ್ನಾಗಿ ಬಂದಿದೆ. ಇದನ್ನ ಬಿಸಿ ಬಿಸಿಯಾಗಿ ಮಾಡಿ ಸರ್ವ್ ಮಾಡ್ಬೋದು. ನೀವು ಬೇರೆ ಪೂರಿಗೆ ಹೇಗೆ ಆಲೂ ಸಾಗು ಅಥವಾ ಬೇರೆ ಯಾವುದೇ ಸಬ್ಜಿ ಜೊತೆ ಸರ್ವ್ ಮಾಡ್ತೀರಿ ಹಾಗೇನೆ ಇದು ಕೂಡ. ನಾನು ಆಲೂ ಬಾಜಿ ಮಾಡಿರೋದಿತ್ತು, ಅದ್ರ ಜೊತೆ ಸರ್ವ್ ಮಾಡಿದ್ದೀನಿ. ಇವತ್ತಿನ ಈ ರೆಸಿಪಿ ತೊಗರಿಬೇಳೆಯ ಪೂರಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೂ ಹೆಚ್ಚಿನ ರೆಸಿಪಿಗಳಿಗಾಗಿ ನಮ್ಮ ಸವಿರುಚಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.